ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಹೆಡ್ಲೈನ್ಸ್. ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರಿಗೆ ಕಡಿವಾಣ ಹಾಕಿ ಸಿಎಂಗೆ ಪ್ರಿಯಾಂಕ್ ಖರ್ಗೆ ಮತ್ತೊಂದು ಪತ್ರ, ಸೂಕ್ತ ನಿರ್ದೇಶನ ನೀಡಿ ಎಂದು ಮನವಿ. ಆರು ಆರ್ಡಿಎಕ್ಸ್ ಫಿಕ್ಸ್ ಮಾಡಿದ್ದೇವೆ, ಬ್ಲಾಸ್ಟ್ ಮಾಡ್ತೀವಿ, ಸಿಎಂ ಡಿಸಿಎಂ ಮನೆಗೆ ಬಾಂಬ್ ಬೆದರಿಕೆ, ಅಕ್ಟೋಬರ್ ಹನ್ನೊಂದರಂದು ಎಫ್ಐಆರ್ ದಾಖಲು. ಅಪ್ಪ ಸಾಹೇಬ್ ಗೆದ್ದ ಮೇಲೆ ಬದಲಾಗ್ತಾರೆ, ನಮ್ಮವರೇ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ, ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ತೊಡೆತಟ್ಟಿದ ಸವದಿ. ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ, ಗುಂಡಿ ಬಗ್ಗೆ ಮಜುದಾರ್ ಟೀಕೆಗೆ ಡಿಕೆಶಿ ತಿರುಗೇಟು, ಆಂಧ್ರ ಉದಾಹರಣೆ ಕೊಟ್ಟು ಸರ್ಕಾರಕ್ಕೆ ಕಟುಕಿದ ಮೋಹನ್ ದಾಸ್. ಲಾಲ್ಬಾಗ್ನಲ್ಲಿ ಸುರಂಗಕ್ಕೆ ವಿರೋಧ, ಕೇಂದ್ರ ಗಣಿ ಸಚಿವ ಕಿಶನ್ ರೆಡ್ಡಿಗೆ ಸಂಸದ ತೇಜಸ್ವಿ ಸೂರ್ಯ ಪತ್ರ, ಭೂ ಪರಿಣಾಮದ ಮೇಲೆ ಮೌಲ್ಯಮಾಪನಕ್ಕೆ ಮನವಿ. ಇಡೀ ಬೆಂಗಳೂರನ್ನೇ ಒಂದು ರೀತಿಯಾಗಿ ಬಹಳಷ್ಟು ಶಾಕ್ ಆಗಿರುವಂಥದ್ದು ಅಂತಂದ್ರೆ ಆರು ತಿಂಗಳ ಹಿಂದಿನ ಒಂದು ಪ್ರಕರಣ ಇದೆಯಲ್ಲ, ಇದೀಗ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಭೇದಿಸಿರುವಂಥದ್ದು. ನೋಡಿ, ಬೆಂಗಳೂರಿನಲ್ಲಿ ವೈದ್ಯ ಪತ್ನಿಯಿಂದ ಒಂದು ಕಡೆ ವೈದ್ಯ ಪತ್ನಿಯ ಕೊಲೆ ಆಗಿದೆಯಲ್ಲ, ಈ ಒಂದು ಘಟನೆ ಇಡೀ ರಾಜ್ಯವೇ ಒಂದು ಕಡೆ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ. ಈ ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳಿಸುವಂತಹ ಕೆಲವೊಂದಿಷ್ಟು ಸಂಗತಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಯಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ವೈದ್ಯ ಪತಿಯಿಂದಲೇ ವೈದ್ಯ ಪತ್ನಿಯ ಕೊಲೆ ಆಗಿರುವಂಥದ್ದು ಗಮನಿಸ್ತಾ ಇರುವಂಥದ್ದು. ಪ್ರೇಯಸಿಗೋಸ್ಕರ ಈ ರೀತಿ ಕೊಲೆ ಮಾಡಿದ್ರ ಪಾಪಿ ಪತಿ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಇಂಜೆಕ್ಷನ್ ನೀಡಿ ಕೃತಿಕಾ ರೆಡ್ಡಿ ಹತ್ಯೆಗೈದಂತ ಮಹೇಂದ್ರ ಓರ್ವ ಡೋಸ್ ಅನಸ್ತಿಯ ಒಂದ್ ಕಡೆ ಕೊಟ್ಟು ಪತ್ನಿಯ ಕೊಲೆಯನ್ನ ಮಾಡಿದ್ದಾನೆ ಮಹೇಂದ್ರ. ಸೊ ಗಂಡ ಏನಿದ್ದಾನೆ ಬಹಳ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಂದು ಕಡೆ ಅಂತಂದ್ರೆ ಹೋದ ವರ್ಷ ಮದುವೆ ಆಯಿತು. ಮದುವೆ ಆದ ನಂತರ ಯಾವ ರೀತಿಯಾದಂಥ ಸಂಸಾರ ನಡೀತಾ ಇತ್ತು, ಚೆನ್ನಾಗಿತ್ತು ಅನ್ನುವಂಥದ್ದು. ಇಬ್ಬರೂ ಕೂಡ ಡಾಕ್ಟರ್. ಒಂದು ಕಡೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಜನರಲ್ ಆ ಆಸ್ಪತ್ರೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂಥ ವೈದ್ಯನಾಗಿದ್ದಂಥ ಈ ಮಹೇಂದರ್ ಒಂದು ಕಡೆ ಜೀವನ ಮಾಡ್ತಾ ಇದ್ದ. ಅದು ಯಾಕೋ ಏನೋ ಗೊತ್ತಿಲ್ಲ, ಬೇರೆಯವ್ರ ಮೇಲೆ ಮೋಹ ಆಗಿತ್ತೋ ಗೊತ್ತಿಲ್ಲ, ಆದ್ರೆ ಏನಾದ್ರೂ ಬೇರೆಯವರ ಸಂಘವನ್ನ ಮಾಡಿದ್ದೋ ಗೊತ್ತಿಲ್ಲ, ಅಥವಾ ಪತ್ನಿ ಮೇಲೆ ಏನಾದ್ರೂ ಒಂದು ಸಿಟ್ಟಿತ್ತೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಆರು ತಿಂಗಳಾಯ್ತ್ರಿ, ಸರಿ ಸುಮಾರು ಆರು ತಿಂಗಳ ನಂತರ ಇದೀಗ ಗಂಡ ಒಂದ್ ಕಡೆ ಲಾಕ್ ಆಗ್ಬಿಟ್ಟಿದ್ದಾನೆ. ಈ ಗಂಡ ಲಾಕ್ ಆಗಿದೆ, ಬಹಳ ರಣರೋಚಕವಾದಂತ ಸಂಗತಿಗಳು ಇದೀಗ ಒಂದೊಂದಾಕಿ ಒಂದೊಂದಾಕಿ ಬಟಾ ಬಯಲಾಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಈ ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳಿಸುವಂತ ಸಂಗತಿಗಳು ಯಾಕೆ ಬಯಲಾಗ್ತಾ ಇದೆ ಅಂತಂದ್ರೆ ಪ್ರೇಯಸಿಗೋಸ್ಕರ ಈ ರೀತಿಯಾಗಿ ಮಾಡಿದ್ನ ಮಹೇಂದ್ರ ರೆಡ್ಡಿ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ ಓಡುವ ಡೋಸ್ ಅನ್ನ ಕೊಡುವ ಮೂಲಕ ಹೆಂಡತಿಯನ್ನ ಕೊಲೆ ಮಾಡಿದ್ದಂತೆ.
ಹೆಂಡತಿಯೂ ಕೂಡ ವೈದ್ಯ, ಗಂಡ ಕೂಡ ವೈದ್ಯ, ಇಬ್ಬರೂ ಕೂಡ ಅನನ್ಯವಾಗಿ ಒಂದು ಕಡೆ ಸಂಸಾರವನ್ನ ಮಾಡಬೇಕಾದಂಥ ಸಂದರ್ಭದಲ್ಲಿ ಅದ್ಯಾರು ಹುಳಿ ಹಿಂಡಿದ್ರೋ ಗೊತ್ತಿಲ್ಲ, ಬಟ್ ಪತ್ನಿಯನ್ನ ಕೊಲೆ ಮಾಡಲೇಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ಬಂದಿದ್ಯಾಕೆ? ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಸೊ ನೋಡಿ, ಮನೆಯಲ್ಲೇ ಒಂದ್ ಕಡೆ ಕೃತಿಕಾಳ ಕಾಲಿಗೆ I V ಹಾಕಿದಂತ ಪಾಪಿ ಪತಿ. ನೋಡಿ, ಮನೆಯಲ್ಲೇ ಒಂದು ಕಡೆ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಅಂದ್ರೆ ಸಣ್ಣ ಪುಟ್ಟ ಏನಾದ್ರೂ ಹುಷಾರಿಲ್ಲ ಅಂತಂದಾಗ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮನೆಯಲ್ಲೇ ಕೃತಿಕಾಳ ಕಾಲಿಗೆ I V ಹಾಕಿದಂತೆ ಪಾಪಿ ಪತಿ. ರೇಡ್ಸ್ ವೇಳೆ ಒಂದ್ ಕಡೆ ಆ ಸಂದರ್ಭದಲ್ಲೂ ಕೂಡ ಡ್ರಿಪ್ ಹಾಕುವಂತೆ ಒಂದ್ ಕಡೆ ಒತ್ತಾಯ ಕೂಡ ಹೇರ್ತಾ ಇದ್ದಂತೆ. ನೋಡಿ, ಮಹಿಳೆಯರ ಒಂದಿಷ್ಟು ಸಮಸ್ಯೆಗಳು ಇದ್ದಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಡ್ರಿಪ್ಸ್ ಅನ್ನ ಹಾಕಿಕೊಳ್ಳುವಂತೆ ಒಂದ್ ಕಡೆ ಒತ್ತಾಯವನ್ನ ಮಾಡ್ತಿದ್ದಂತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಮನೆಯಲ್ಲೇ ಚಿಕಿತ್ಸೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಕಾಲಿಗೆ I V ಹಾಕಿದ್ರ ಬಗ್ಗೆ ಪೊಲೀಸರಿಗೆ ಒಂದ್ ಕಡೆ ಅನುಮಾನ ಬರುತ್ತೆ. ನೋಡಿ, ಒಂದಿಷ್ಟು ಈ ಮೃತದೇಹ ಸಿಕ್ಕಂತ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಪೋಸ್ಟ್ ಮಾರ್ಟಮ್ ಆಗೋದಿಲ್ಲ. ಪೋಸ್ಟ್ ಮಾರ್ಟಮ್ ಆಗಿದ್ರೆ ಅವಾಗ್ಲೇ ಒಂದ್ ಕಡೆ ಲಾಕ್ ಆಗ್ತಾ ಇದ್ದ. ಸೊ ಒಂದಿಲ್ಲ ಒಂದು ಒಂದು ಸಮಸ್ಯೆಗಳು ಕಾಣ್ತಾ ಇದೆಯಲ್ಲ, ಯಾಕೆ? ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಮೇ ಇಪ್ಪತ್ತಾರು ಒಂದು ಕಡೆ ಮದುವೆ ಆಗ್ತಾರೆ, ಭಾಳ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ, ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಕೊಂಡು ಭಾಳ ಜಾಲಿ ಹಾಕಿ ಒಂದಿಷ್ಟು ಮದುವೆಯೂ ಕೂಡ ಆಗಿರ್ತಾರೆ. ಆ ಮದುವೆ ಆದ ನಂತರ ಅದೇನಾಯಿತೋ ಗೊತ್ತಿಲ್ಲ, ಆದರೆ ಇದೀಗ ಗಂಡ ಏನ್ ಮಾಡಿದ್ದಾನೆ ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲಾಗ್ತಾ ಇದ್ದಾರೆ. ಸಣ್ಣ ಪುಟ್ಟ ಆರೋಗ್ಯಗಳ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲೇ ಒಂದ್ ಕಡೆ ಚಿಕಿತ್ಸೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಬೇರೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಈ ರೀತಿಯಾಗಿ ಒಂದಿಷ್ಟು ಅಂತಂದ್ರೆ ಸ್ಲೋ ಪಾಯ್ಸನ್ ಕೊಡುವ ಮೂಲಕ ಒಂದು ಕಡೆ ಹತ್ಯೆ ಮಾಡಿದಾನೆ ಅಂತಂದ್ರೆ ನಿಜಕ್ಕೂ ಕೂಡ ಎಂತ ಆ ಕರಾಮತ್ ಇರ್ಬೋದಪ್ಪ, ಈ ಇಂತಿಂತ ಮೈಂಡ್ ಇರ್ಬೋದು. ನೋಡ್ರಿ, ವೈದ್ಯರನ್ನ ನಾವು ನಂಬ್ತೀವಿ, ಹೌದಪ್ಪ ಬಹಳ ಅದ್ಭುತವಾದಂಥ ವ್ಯಕ್ತಿ, ಹಂಗೆ ಹಿಂಗೆ ಅಂತ ನಂಬ್ತೀವಿ. ಆದ್ರೆ ನಮ್ಮ ಜೀವಕ್ಕೆ ಇಂಥ ವ್ಯಕ್ತಿ ಕುತ್ತು ತಂದು ಕೊಡ್ತಾನೆ ಅಂತಂದ್ರೆ ಯಾರಾದ್ರೂ ತಂದೆ ತಾಯಿಗಳು ತಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರ? ಮದುವೆ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನ ಇಟ್ಟಿರ್ತಾರೆ, ಬಹಳಷ್ಟು ನಂಬಿಕೆ ಇಟ್ಟಿರ್ತಾರೆ. ನನ್ನ ಮಗಳು ತುಂಬಾ ಅದ್ಭುತವಾಗಿ ಚೆನ್ನಾಗಿ ಬಾಳಿ ಬದುಕ್ತಾಳೆ ಈ ಮನೆಯಲ್ಲಿ ಅಂತ ಈ ಮಹೇಂದ್ರ ಅನ್ನೋರ ಆ ಜೊತೆ ಮದುವೆ ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ನೋಡಿ, ಇಲ್ಲಿ ಒಂದಿಷ್ಟು ಅನುಮಾನಗಳು ಬರ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ ಮಹೇಂದ್ರ ಅವರಿಗೆ ಬೇರೆ ರೀತಿಯಾದಂಥ ಒಂದಿಷ್ಟು ಆ, ಬೇರೆಯವರ ಒಂದಿಷ್ಟು ಆ, ಸಂಘ ಇತ್ತು ಅನ್ನುವಂಥ ನಿಟ್ಟಿನಲ್ಲಿ, ಅಂತಂದ್ರೆ ಬೇರೆಯವ್ರ ಮೇಲೆ ಒಂದಿಷ್ಟು ಪ್ರೀತಿಯನ್ನ ಮಾಡ್ತಾ ಇದ್ದ, ಬೇರೆ ಪ್ರೇಯಸಿಗೋಸ್ಕರ ಈ ರೀತಿಯಾಗಿ ಮಾಡಿದ್ದಾನೆ ಅನ್ನುವಂಥದ್ದು ಇನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಏನಪ್ಪಾ ಅಂತಂದ್ರೆ ಈಗ ಇದೇ ಪ್ರಕರಣ ಒಂದಿಷ್ಟು ತಿರುವನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಕೊಲೆ ಮಾಡಿದಂತ ಪತಿ ಮಹೇಂದ್ರ ರೆಡ್ಡಿಗೆ ಈಗ ಕಾಕಿ ಒಂದ್ ಕಡೆ ಡ್ರಿಲ್ ಅನ್ನ ಮಾಡ್ತಾ ಇದೆ. ಸಾಕಷ್ಟು ವಿಚಾರಣೆ ಕೂಡ ಮಾಡ್ತಾ ಇರುವಂತದ್ದು. ಪೊಲೀಸರ ವಶದಲ್ಲಿರುವಂತಹ ಮಹೇಂದ್ರ ರೆಡ್ಡಿಯನ್ನ ವಿಚಾರಣೆ ಕೂಡ ಮಾಡುವಂತಹ ಸಂದರ್ಭದಲ್ಲಿ ಕಾಲಿಗೆ I V hockey ಅನಸ್ತಿಯಾ ಅನ್ನುವಂತ ಒಂದು ಆ ಏನು ಡೋಸ್ ಇದೆ ಅದನ್ನ ಕೊಡುವ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯಲ್ಲಿ ಬಟಾ ಬಯಲಾಗಿದೆ.
ಪ್ರತಿ ಬಾರಿಯೂ ಕೂಡ. ಅಂತಂದ್ರೆ ಏಪ್ರಿಲ್ ಅಲ್ಲಿ ಒಂದಿಷ್ಟು ಸಾವನ್ನಪ್ಪದಂತಹ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ಮೂರನೇ ತಾರೀಕು ಈ ಡೋಸ್ ಕಂಟಿನ್ಯೂ ಆಗಿ ಕೊಡುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ನಂತರ ವೈದ್ಯ ಕೃತಿಕಾ ಸಾವನ್ನಪ್ತಾಳೆ. ಯಾವಾಗ? ಏಪ್ರಿಲ್ ಇಪ್ಪತ್ನಾಲ್ಕರಂದು. ಆ ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ಮೆಡಿಕಲ್ ಕ್ರಿಮಿನಲ್ ಪ್ಲಾನ್ ಪತ್ತೆಗೆ ಪೊಲೀಸರು ಒಂದ್ ಕಡೆ ಸರ್ಕಸ್ ಆಗುತ್ತೆ. ಏನಪ್ಪಾ ಈ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಪ್ರತಿದಿನವೂ ಕೂಡ ಹೈ ಡೋಸ್ ಕೊಡುವ ಮೂಲಕ ಹಿಂಗಾದ್ರೂ ಮಾಡಿ ಅವಳನ್ನ ಕೊಲೆ ಮಾಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮನದಟ್ಟಾಗ್ಬಿಟ್ಟಿತ್ತು ಈ ಮಹೇಂದ್ರಗೆ, ಒಂದಿಷ್ಟು ಮನದಟ್ಟಾಗ್ಬಿಟ್ಟಿತ್ತು. ಹೆಂಗಾದ್ರೂ ಮಾಡಿ ಇವಳಿಂದ ನಾನು ಮುಕ್ತಿ ಪಡಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ನೋ ಗೊತ್ತಿಲ್ಲ, ಒಂದಿಷ್ಟು ಅನುಮಾನಗಳು ಹಿಂಗೆ ಬರ್ತಾ ಇದೆ. ಯಾಕಂದ್ರೆ ಮೆಡಿಕಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಸಾಕಷ್ಟು ಶಾಕ್ ಆಗ್ಬಿಡ್ತಾರೆ. ಯಾವ ರೀತಿಯಾಗಿ ಕೊಲೆ ಮಾಡದ್ನ, ಏನ್ ಕತೆ ಅಂತಂದಾಗ ನೋಡಿ, ಅವಾಗ ಬಟ ಬಯಲಾಗಿರುವಂಥದ್ದು ಏಪ್ರಿಲ್ ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ಮೂರನೇ ತಾರೀಕು ಅಸ್ತಿಯಾಶಿಯಾ ಅನ್ನುವಂಥದ್ದು, ಅನಸ್ತೀಶಿಯಾ ಅನ್ನುವಂಥ ಒಂದು ಇಂಜೆಕ್ಷನ್ ಇದೆ. ಆ ಇಂಜೆಕ್ಷನ್ ಕೊಡುವ ಮೂಲಕ ಪ್ರತಿದಿನವೂ ಕೂಡ ಹೈ ಡೋಸ್ ಕೊಡ್ತಾ ಇದ್ದ. ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ವೈದ್ಯ ಕೃತಿಕಾ ಸಾವನ್ನಪ್ತಾಳ್ರಿ. ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಮೆಡಿಕಲ್ ಕ್ರಿಮಿನಲ್ ಪ್ಲಾನ್ಗೆ ಒಂದ್ ಕಡೆ ಪೊಲೀಸರು ಪತ್ತೆ ಹಚ್ಚುವುದಕ್ಕೂ ಕೂಡ ಸರ್ಕಸ್ ಮಾಡ್ತಾರೆ. ಕಾಲಿಗೆ I V ಹಾಕಿ ಆ, ಅರವಳಿಕೆ ನೀಡಿದಂಥ ಬಗ್ಗೆಯೂ ಕೂಡ ವಿಚಾರಣೆ ಆಗುತ್ತೆ. ಕೊಲೆಗೆ ಪ್ಲಾನ್ ಕೊಟ್ಟಿದ್ಯಾರು ಅನ್ನುವಂಥ ಒಂದು ಸಹಜವಾಗಿ ಈ ರೀತಿಯಾದಂಥ ಒಂದು ಆರೋಪ ಯಾರು ಕೊಟ್ರು? ಹಾಗಾದ್ರೆ ಇದರ ಹಿಂದೆ ಏನಾದ್ರೂ ಬೇರೆ ಷಡ್ಯಂತ್ರ ಇತ್ತಾ? ಯಾಕೆ ಈ ರೀತಿಯಾದಂಥ ನಿರ್ಧಾರಕ್ಕೆ ಕೈ ಹಾಕದ? ಅಂದ್ರೆ ಒಂದ್ ಕಡೆ ಏನಾದ್ರೂ ಸಮಸ್ಯೆಗಳಿತ್ತ, ಕೃತ್ಯ ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಮನಸ್ತಾಪ ಇತ್ತ, ಅದೆಲ್ಲವೂ ಕೂಡ ಬಹಿರಂಗ ಆಗ್ಬೇಕಾಗಿರುವಂಥದ್ದು. ಯಾಕಂದ್ರೆ ಈ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಅನ್ನ ಮಾಡುವಂತ ಲೆಕ್ಕಾಚಾರದಲ್ಲಿ ಸಾಕಷ್ಟು ಆಂಗಲ್ ಇಂದವೂ ಕೂಡ ಪೊಲೀಸ್ ಇಲಾಖೆ ಒಂದಿಷ್ಟು ತನಿಖೆಯನ್ನ ಮಾಡುತ್ತೆ. ಏನು ಇಲ್ಲಿ ಕೃತಿಗಾಗಿ ಏನಾದ್ರೂ ಸಮಸ್ಯೆಗಳಿತ್ತ, ಆರೋಗ್ಯದ ಸಮಸ್ಯೆಗಳು ಏನಾದ್ರೂ ಕಾಡ್ತಾ ಇತ್ತಾ, ಹಾಗಿತ್ತ ಹೀಗಿತ್ತ ಅನ್ನುವಂಥ ಬಗ್ಗೆ ಒಂದ್ ಕಡೆ ಚರ್ಚೆ ಆಗುತ್ತೆ, ಒಂದ್ ಕಡೆ ಅದು ಕೂಡ ತನಿಖೆ ನಡೆಯುತ್ತೆ. ಇನ್ನು ಮತ್ತೊಂದು ಕಡೆ ಈ ಮಹೇಂದ್ರಗೆ ಬೇರೆಯವರ ಜೊತೆ ಏನಾದ್ರೂ ಸಂಬಂಧಗಳನ್ನ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದ, ಬೇರೆ ರೀತಿಯಾದಂತ ಅಕ್ರಮ ಸಂಬಂಧ ಏನಾದ್ರೂ ಹೊಂದಿದ್ನ, ಈ ರೀತಿಯಾದಂತ ಒಂದು ಪ್ರಶ್ನೆ. ಅಂದ್ರೆ ನಮ್ಮ ಅಕ್ರಮ ಸಂಬಂಧಕ್ಕೆ ಎಲ್ಲಿ ಕೃತಿಕಾ ಅಡ್ಡಿ ಆಗ್ತಾಳೆ ಅನ್ನುವಂಥ ಕಾರಣದಿಂದಾಗಿ ಅವಳನ್ನ ಹೆಂಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ನ, ಇವೆಲ್ಲವೂ ಕೂಡ ಒಂದು ರೀತಿಯಾದಂತ ಚರ್ಚೆ ಸಹಜವಾಗಿ ನಡೀತಾ ಇದೆ. ನೋಡಿ, ಗಮನಿಸ್ತಾ ಇದ್ದೀವಿ ನಾವು, ಬಹಳ ಅದ್ದೂರಿಯಾಗಿ ಅದ್ಭುತವಾದಂಥ ಮದುವೆಯನ್ನ ಮಾಡಿಕೊಂಡಿದ್ದಾರೆ. ಸುಖಿ ಸಂಸಾರ ಸಪ್ತಪದಿ ತುಳಿದು ಒಂದಿಷ್ಟು ಎಲ್ಲರ ಮುಂದೆ ಆ ಮದುವೆಯನ್ನ ಮಾಡಿಕೊಂಡಂಥವ್ರು, ಏಳೇಳು ಜನ್ಮಕ್ಕೂ ನೀನೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮದುವೆ ಮಾಡಿಕೊಂಡವರು ಇದೀಗ ಆರು ತಿಂಗಳಲ್ಲೇ ಈ ರೀತಿಯಾದಂಥ ಒಂದು ಪರಿಸ್ಥಿತಿ. ಆರು ತಿಂಗಳಾಗ್ಬಿಟ್ಟಿದ್ರೆ, ಆರು ತಿಂಗಳು ಸರಿ ಸುಮಾರು ಅಂದ್ರೆ ಇಂಥ ರಣರೋಚಕವಾಗಿರುವಂಥ ಸ್ಟೋರಿ ಅಲ್ವಾ ಇದು, ಬಹಳ ರಣರೋಚಕವಾಗಿರುವಂಥ ಸ್ಟೋರಿ. ಈ ಸಿಕ್ಕಿ ಬಿದ್ದಿದ್ದು ಬಹಳ ರಣರೋಚಕ ಈ ಗಂಡ. ಯಾಕಂದ್ರೆ ಈ ಖತರ್ನಾಕ್ ಡಾಕ್ಟರ್ ಏನಿದ್ದಾನಲ್ಲ, ಸಿಕ್ಕಿ ಬಿದ್ದಿದೆ ಬಹಳ ರಣರೋಚಕ ಆಗಿರುವಂಥದ್ದು. ನೋಡಿ, ಬೆಂಗಳೂರಿನಲ್ಲಿ ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಪತಿ ಮಹೇಂದ್ರ ಕೆಲಸ ಮಾಡ್ತಾ ಇದೆ ಅಂತ I G O T ಸಂಸ್ಥೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಟ್ರೈನಿಂಗ್ ಪಡೆದಂತ ಕೆಲಸ ವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದ, ಅಂತಂದ್ರೆ ಟ್ರೈನಿಂಗ್ ಪಡೆದು ಕೆಲಸ ಪಡಿತಾ ಇದ್ದಂತ ಆರೋಪ. ಎರಡ್ ಸಾವಿರ ಇಪ್ಪತ್ಮೂರು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಆ ಫೆಲೋಶಿಪ್ ಪಡೆದಂಥ I G O T ನಲ್ಲಿ ಒಂದ್ ಕಡೆ ತರಬೇತಿಯನ್ನ ಪಡಿತಾ ಇದ್ದಂತೆ. ರಾಜೀವ್ ಗಾಂಧಿ ಆರೋಗ್ಯ ವಿವಿಯಿಂದ ಕೂಡ ಫೆಲೋಶಿಪ್ ಅನ್ನುವಂಥದ್ದು. ನೋಡಿ, ಎರಡ್ ಸಾವಿರ ಇಪ್ಪತ್ತೈದರ ಸಂದರ್ಭದಲ್ಲೂ ಕೂಡ ಸರ್ಜಿಕಲ್ ವಿಭಾಗದಲ್ಲೂ ಕೂಡ ವೈದ್ಯನಾಗಿ ಕೆಲಸವನ್ನ ಮಾಡಿದಂಥವ್ರು. ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಜುಲೈನಲ್ಲಿ ಕೆಲಸ ಬಿಟ್ಟಿದ್ದಂಥ ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಏನಿದ್ದಾನಲ್ಲ, ಆ ಜುಲೈನಲ್ಲಿ ಒಂದು ಕಡೆ ಆ ಕೆಲಸವನ್ನ ಬಿಟ್ಟಿದ್ದಂತೆ. ನಾಲ್ಕು ತಿಂಗಳಲ್ಲಿ ಕೆಲಸ ಬಿಟ್ಟು ಉಡುಪಿಗೆ ಒಂದ್ ಕಡೆ ಶಿಫ್ಟ್ ಆಗಿದ್ದಂಥ ಆರೋಪಿಗಳು. ಮಣಿಪಾಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದು ಇದೇ ಮಹೇಂದ್ರ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಲ್ಲೇ ಜನರಲ್ ವಾರ್ಡ್ನಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡಿಕೊಂಡು ಡಾಕ್ಟರ್ ಅಂತ ಅಂದಮೇಲೆ ಒಂದಿಷ್ಟು ಮಣಿಪಾಲ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಈ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾನೆ. ಆ, ಅಂದ್ರೆ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಪ್ಪ ಇದು. ಈ ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಾವು ಗಮನಿಸಬೇಕಾಗಿರುವಂಥದ್ದು ಅಂದ್ರೆ, ಈ ಸ್ಟೋರಿ ಎಲ್ಲಿಂದ ಆರಂಭ ಆಯಿತು, ಹೇಗೆ ಆರಂಭ ಆಯಿತು ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಇದೆ. ಏನಿದು ಕೃತಿಕಾ ಸ್ಟೋರಿ, ಈ ಯಾಕೆ ಈ ರೀತಿಯಾಗಿ ಆಯಿತು? ನೋಡಿ, ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಪ್ರಮುಖವಾಗಿ ಆರು ತಿಂಗಳ ನಂತರ ಆರು ತಿಂಗಳ ನಂತರ ಈ ಕೇಸ್ ಒಂದು ಕಡೆ ಬಟಾಬೈಲಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಈ ಕೇಸನ್ನ ಭೇದಿಸ್ತಾರೆ ಅಂತಂದ್ರೆ ಇದರ ಪ್ಲಾನ್ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದ ನೋಡಿ. ಆ ಡಾಕ್ಟ್ರು ಆ ಸೊ ಈ ಡಾಕ್ಟ್ರು ಅನ್ನುವಂಥ ಲೆಕ್ಕಾಚಾರ, ಈ ಡಾಕ್ಟ್ರು ಅಂತ ಅಂದಾಗ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದ, ಅದೆಷ್ಟೋ ಜನರಿಗೆ ಇದೇ ರೀತಿಯಾದಂಥ ಇಂಜೆಕ್ಷನ್ ಕೊಟ್ಟು ಜೀವವನ್ನ ತೆಗೆದಿದ್ದಾನೆ, ಇದು ಕೂಡ ಒಂದಿಷ್ಟು ತನಿಖೆ ಆಗ್ಬೇಕಾಗುತ್ತೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಆ, ಬಹಳಷ್ಟು ಅಂತಂದ್ರೆ ಪ್ರಮುಖವಾಗಿ ಆ ಬೆಂಗಳೂರಿನಲ್ಲಿ ಆ, ಈ ರೀತಿಯಾಗಿ ಘಟನೆಗಳು ಬೆಳಕಿಗೆ ಬರ್ತಾ ಇದೆ ಅಂತಂದ್ರೆ ನಾವೆಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾ ಇದ್ದೀವಿ. ಏನಪ್ಪಾ ಇದು, ಮಣಿಪಾಲ ಆಸ್ಪತ್ರೆಯಲ್ಲೇ ಇದ್ನಾ ಇವನು, ಜನರಲ್ ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಈ ಮಹೇಂದ್ರ ರೆಡ್ಡಿ ಈ ರೀತಿಯಾಗಿ ಕೆಲಸಕ್ಕೆ ಕೈ ಹಾಕಿದಾನ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಕಿಲ್ಲರ್ ಡಾಕ್ಟರ್ ಜನ್ಮ ಜಾಲಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ಏನೇನ್ ಮಾಡಿದ್ದಾನೆ, ಏನ್ ಕತೆ, ಅದೆಲ್ಲವೂ ಕೂಡ ಒಂದೊಂದಾಕಿ ಒಂದೊಂದಾಕಿ ಇದೀಗ ಬಟಾ ಬಯಲಾಗ್ತಾ ಇದೆ. ಕಿಲ್ಲರ್ ಡಾಕ್ಟರ್ ಜನ್ಮ ಜಾಲಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ನೋಡಿ, ಪತ್ನಿಯ ಕೊಂದ ಮಹೇಂದ್ರ ಬಗ್ಗೆ ಮೂರು ಆಯಾಮಗಳಲ್ಲಿ ತನಿಖೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಮೂರು ಆಯಾಮಗಳಲ್ಲಿ ತನಿಖೆ ಆಗ್ತಾ ಇರುವಂತದ್ದು. ಮಾರತಳ್ಳಿ ಪೊಲೀಸರಿಂದ ಆರೋಪಿ ಮೊಬೈಲ್ ಒಂದ್ ಕಡೆ ಜಪ್ತಿಯಾಗಿದೆ. ಮೊದಲು ಅಕ್ರಮ ಸಂಬಂಧ ಒಂದ್ ಕಡೆ ಶಂಕೆ ಆಧಾರಿತ ತನಿಖೆ ಆಗ್ತಾ ಇರುವಂತದ್ದು. ಎರಡನೇದಾಗಿ ಹಣಕಾಸಿನ ವಿಚಾರದಲ್ಲೂ ಕೂಡ ಆಯಾಮ ಆಗ್ತಾ ಇದೆ. ಇಲ್ಲಿ ಕೇವಲ ಮಹೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟ ಗಮನಿಸ್ತಾ ಹೋದಾಗ ಇಲ್ಲಿ ಅಕ್ರಮ ಸಂಬಂಧಕ್ಕೆ ಏನಾದ್ರೂ ಒಂದು ಕಡೆ ಅಡ್ಡಿ ಆಗುತ್ತಾಳೆ ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾಗಿ ಮಾಡಿದ್ನೋ ಅಥವಾ ಹಣಕಾಸಿನ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದೀವಿ, ಯಾರ್ಯಾರು ದೊಡ್ಡ ದೊಡ್ಡ ಕುಳಗಳಿದಾರಲ್ಲ ಅವರೇ ಒಂದು ಕಡೆ ಇದೀಗ ವರದಕ್ಷಿಣೆ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಪ್ರಕರಣಗಳು, ಕರ್ನಾಟಕದಾದ್ಯಂತ ಈ ರೀತಿಯಾದಂಥ ಪ್ರಕರಣಗಳು, ದೊಡ್ಡ ದೊಡ್ಡ ವೃತ್ತಿಯಲ್ಲೇ ಇರ್ತಾರೆ. I S officer, police ಇಲಾಖೆಯಲ್ಲೋ, doctor ವೃತ್ತಿಯಲ್ಲೋ, ಬೇರೆ ಬೇರೆ ಇಲಾಖೆಗಳಲ್ಲೇ ಇರ್ತಾರೆ. ಆದರೂ ಕೂಡ ಅವರಿಗೆ ಹಣದ ದಾಹ, ವರದಕ್ಷಿಣೆ ವರದಕ್ಷಿಣೆ ಕಿಳಿ ಕಿರುಕುಳ ಕೊಡುವಂಥದ್ದು. ಅಂದ್ರೆ ಹೆಂಡತಿ ಕಡೆಯಿಂದ ನನಗಷ್ಟು ಬಂದಿಲ್ಲ, ನನಗೆಷ್ಟು ಬಂದಿಲ್ಲ, ಮದುವೆ ಸಂದರ್ಭದಲ್ಲಿ ನೀವು ಅಷ್ಟೊಂದು ಮಾತಾಡಿದ್ರಿ, ನನಗೆ ಹಿಂಗೆ ಕೊಟ್ಟಿಲ್ಲ ಹಂಗೆ ಕೊಟ್ಟಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಅದು ಕೂಡ ಒಂದು ಕಡೆ ತನಿಖೆ ನಡೀತಾ ಇದೆ. ಸೊ ನೋಡಿ, ಮೊದಲನೇದಾಗಿ ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಆಧಾರಿತ ತನಿಖೆಯನ್ನ ನಡೀತಾ ಇರುವಂಥದ್ದು, ಎರಡನೇದಾಗಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥದ್ದು. ಅಂತಂದ್ರೆ ಈಗ ಆ ಕೃತಿಕಾ ರೆಡ್ಡಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಳಿಯನ ಕಿರುಕುಳ, ಮಾವನ ಆರೋಪ ಅನ್ನುವಂಥದ್ದು, ಈ ರೀತಿಯಾದಂಥ ಒಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಒಂದೊಂದಾಗಿ ಒಂದೊಂದಾಗಿ ಯಾಕೆ ಈ ಮಾಡದ್ನ, ಏನ್ ಕತೆ ಅನ್ನುವಂಥದ್ದು ಬಗ್ಗೆ ನೋಡಿ. ಮದುವೆ ನಂತರ ಕೃತಿಕಾಳನ್ನ ನಿರ್ಲ ನಿರ್ಲಕ್ಷ್ಯ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಯಾವಾಗಲೂ ಕೂಡ ಮದುವೆ ಆಗಿದ್ರಿ, ಮದುವೆ ಆದಂಥ ಸಂದರ್ಭದಲ್ಲಿ ಇಬ್ಬರೂ ಕೂಡ ಜೋಡಿ ಚೆನ್ನಾಗಿರಬೇಕು, ತುಂಬಾ ಅದ್ಭುತವಾದಂಥ ಕುಟುಂಬ ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಯಾವಾಗಲೂ ಕೂಡ ಹಣಕಾಸು ನೆರವು ಕೂಡ ಒದಗಿಸುವಂತ ಕೇಳಿದ್ವಿ. ನೋಡಿ, ದೊಡ್ಡ ಆಸ್ಪತ್ರೆ ಏನಾದರೂ ನಿರ್ಮಾಣ ಮಾಡ್ತೀರಾ, ಅದಕ್ಕೂ ಕೂಡ ನಾವು ಸಹಾಯ ಮಾಡ್ತೀವಿ ಅಂತ ಕೃತಿಕಾ ಕುಟುಂಬದವರು ಕೂಡ ಒಂದಿಷ್ಟು ಆ ಭರವಸೆಯನ್ನು ಕೂಡ ಕೊಟ್ಟಿದ್ರು. ನೋಡಿ, ಆಸ್ಪತ್ರೆ ನಿರ್ಮಾಣಕ್ಕೂ ಕೂಡ ಬೇಕಾಗುವಷ್ಟು ಹಣ ಎಲ್ಲವೂ ಕೂಡ ಮಾರತಹಳ್ಳಿಯಲ್ಲಿರುವಂತಹ ಸ್ವಂತ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡಿ ಕೊಟ್ಟಿದ್ದೆ. ನೋಡಿ, ಇದೂ ಕೂಡ ಆಗಿದೆ. ನೋಡಿ, ಕೃತಿಕಾನ ತನ್ನ ಪತಿಯ ಸಂಪೂರ್ಣವಾಗಿ ನಂಬಿದ್ರು. ಜೀವ ಉಳಿಸಬೇಕಾದಂಥ ವ್ಯಕ್ತಿ ಈ ರೀತಿಯಾಗಿ ಜೀವ ತೆಗಿತಾನೆ ಅಂತಂದ್ರೆ ಯಾರನ್ನ ನಂಬಬೇಕು? ಎಫ್ ಎಸ್ ಎಲ್ ವರದಿ ಬಳಿಕ ಅಳಿಯನ ಕೃತ್ಯ ಒಂದೊಂದಾಗಿ ಒಂದೊಂದಾಗಿ ಬಯಲಾಗ್ಬಿಟ್ಟಿದೆ. ನಮ್ಮ ಮಗಳು ಬೇಡವಾಗಿದ್ರೆ ವಿಚ್ಛೇದನ ಕೊಡಬೇಕಾಗಿತ್ರಿ, ಡಿವೋರ್ಸ್ ಕೊಡಬೇಕಾಗಿತ್ತು. ಬೇಡವಾಗಿತ್ತ ನನ್ನ ಮಗಳು? ಹಾಗಿದ್ರೆ ಡಿವೋರ್ಸ್ ಕೊಟ್ಬಿಟ್ಟು ಆರಾಮಾಗಿ ನಿನ್ ಜೀವನ ನೀನು ಅಪ್ಪ, ಇವಳ ಜೀವನ ಇವಳು ಅಂತ ಬಿಟ್ಬಿಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಹಂಗಾಗ್ಲಿಲ್ಲ. ನೋಡಿ, ಈಗ ಆ ಕೃತಿಕಾ ಕುಟುಂಬದವರು ಒಂದೊಬ್ಬ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಮ್ಮ ಅಳಲನ್ನು ತೋಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮಗಳು ಬೇಡವಾಗಿದ್ದರೆ ವಿಚ್ಛೇದನ ಕೊಡಬಹುದಾಗಿತ್ತು, ಆದ್ರೆ ಇಂಥ ರೀತಿ ಹತ್ಯೆ ಮಾಡಿರುವುದು ಎಷ್ಟು ಮಟ್ಟಿಗೆ ಸರಿ? ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಕೃತಿಕಾ ಅವರಿಗೆ ನೀಡಿರುವಂತಹ ಈ ಮೆಡಿಸನ್ ಏನಿದೆ, ಕೆಲವು ಆಪರೇಷನ್ ಕೊಠಡಿಯಲ್ಲಿ ಮಾತ್ರ ಬಳಸಬೇಕು. ಅದು ಎಲ್ಲಿ ಬಳಸಬೇಕು ಅಂತಂದ್ರೆ ಕೇವಲ ಅದು ಆಪರೇಷನ್ ಮಾಡುವಂತಹ ಸ್ಥಳಗಳಲ್ಲಿ, ಆ ಕೊಠಡಿಗಳಲ್ಲಿ ಮಾತ್ರ ಸಿಗುತ್ತೆ. ಆದ್ರೆ ಮಹೇಂದ್ರ ರೆಡ್ಡಿ ಅವರನ್ನ ತನ್ನ ಪ್ರಭಾವ ಬಳಸಿ ಆಸ್ಪತ್ರೆಯಿಂದ ತಂದು ಪತ್ನಿಗೆ ನೀಡ್ತಾ ಇದ್ರು. ಮತ್ತೊಂದೆಡೆ ಪತ್ನಿಯ ಮೃತಪಟ್ಟ ಬಳಿಕ ಆಕೆ ಕುಟುಂಬ ಸದಸ್ಯರಿಗೆ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕೊಂಡೊಯ್ಯದಂತೆ ತಡೆಯಲು ಪೊಲೀಸರಿಗೆ ಪ್ರಚೋದನೆ ಕೂಡ ನೀಡಿದಂತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಪೋಸ್ಟ್ ಮಾರ್ಟಮ್ ಆಗಬಾರ್ದು, ಪೋಸ್ಟ್ ಮಾರ್ಟಮ್ ಆದ್ರೆ ಬೇರೆ ರೀತಿ ಆಗಿರುತ್ತೆ, ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿಕೊ ಹೇಳಿಬಿಟ್ಟಿದ್ದಂತೆ. ಆ ರೀತಿಯಾಗಿ ನೋಡಿ, ಆ ಪುತ್ರಿ ಕೃತಿಕಾ ವಾಸವಾಗಿದ್ದ ಮನೆಯ ಮನೆಯನ್ನ ತಂದೆ ಮುನಿರೆಡ್ಡಿ ಅವರು ದೇವಾಲಯಕ್ಕೆ ಒಂದ್ ಕಡೆ ದಾನ ಮಾಡಿಬಿಟ್ಟಿದ್ದಾರೆ ಬಿಡಿ, ಅದು ಒಂದು ವಿಚಾರ. ಯಾಕಂದ್ರೆ ಆ ಮನೆ ನೋಡಿದ್ರೆ ಪದೇ ಪದೇ ಮಗಳನ್ನ ನೆನಪು ಕಾಡುತ್ತೆ, ಹೀಗಾಗಿ ಮನೆ ದಾನ ಮಾಡಿಬಿಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರ. ಈಗ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಯಾರನ್ನ ನಂಬಬೇಕು ಸ್ವಾಮಿ, ಯಾರನ್ನ ಬಿಡಬೇಕು ಅನ್ನುವಂಥ ಪರಿಸ್ಥಿತಿ. ನೋಡಿ, ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮತ್ತೊಂದಿಷ್ಟು ಚುರುಕುಗೊಂಡಿದೆ. ತನಿಖೆ ಚುರುಕುಗೊಳ್ತಿದ್ದ ಹಾಗೆ ಕೊಲೆ ಆದ ಒಂದು ಈ ಆರೋಪಿ ಏನಿದ್ದಾನಲ್ಲ, ಈ ಕೊಲೆ ಮಾಡುವಂತ ಏನು ಭರವಸೆಗಳನ್ನ ಇಟ್ಕೊಂಡ್ಬಿಟ್ಟಿದ್ನಲ್ಲ ಇವನು, ಹೆಂಗಾದ್ರೂ ಮಾಡಿ ಕೃತಿಕಾನ ಕೊಲೆ ಮಾಡಲೇಬೇಕು ಅನ್ನುವಂಥದ್ದು. ನೋಡಿ, ಕೊಲೆಯ ನಿಜವಾದ ಕಾರಣಗಳನ್ನ ಬೆನ್ನತ್ತಿರುವಂತ ಪೊಲೀಸ್ ಅಧಿಕಾರಿಗಳು ಸೊ ಹಲವು ಆಯಾಮಗಳಲ್ಲಿ ತನಿಖೆ ನಡೆಸಲು ಒಂದ್ ಕಡೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೃತಿಕಾಳ ಲ್ಯಾಪ್ಟಾಪ್, ಮೊಬೈಲ್, ಮನೆಯ ಸಿಸಿಟಿವಿ ಫುಟೇಜ್ ಎಲ್ಲವೂ ಕೂಡ ಆ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಲ್ಲದರ ಪರಿಶೀಲನೆಗೆ ಮಾರತಹಳ್ಳಿ ಪೊಲೀಸರು ಒಂದ್ ಕಡೆ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಕೃತಿಕಾಳ ಸ್ನೇಹಿತರ ವಿಚಾರಣೆಯು ಕೂಡ ಪೊಲೀಸರು ಒಂದ್ ಕಡೆ ಚಿಂತನೆ ನಡೆಸಿದ್ದಾರೆ. ಏನಾದರೂ ನಿಮ್ಮ ಕೃತಿಕಾ ಹೇಳಿದ್ದರ, ಏನ್ ಕತೆ, ಮಹೇಂದ್ರ ಬಗ್ಗೆ ಈ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ, ಆ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಕೃತಿಕಾಳ ಸ್ನೇಹಿತರ ವಿಚಾರಣೆ ಕೂಡ ಮಾಡಿದ್ರು ಮಾಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಚಿಂತೆ ಕೂಡ ನಡೆದಿದೆ ಅಂತೆ. ಈಗ ಕೃತಿಕಾ ಕೊಲೆ ರಹಸ್ಯ ಬೆನ್ನತ್ತಿದಂಥ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾದಂಥ ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ ನೋಡಿ, ಅದನ್ನು ಕೂಡ ಗಮನಿಸ್ತಾ ಹೋದಾಗ ಕೃತಿಕಾಳ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಪಡೆದಂತ ಪೊಲೀಸರು ಸಂಪೂರ್ಣವಾದಂಥ ಏನಾದರೂ ಅದರಲ್ಲಿ ಡಾಟಾ ಇದೆಯಾ, ಮಹೇಂದ್ರ ಬಗ್ಗೆ ಏನಾದರೂ ಬರೆದಿಟ್ಟಿದ್ದಾರಾ, ನೋಡಿ ಈ ರೀತಿಯಾದಂಥ ಹಿಂಸೆಗಳನ್ನ ಕೊಡ್ತಾ ಇದ್ದ, ಆ ರೀತಿಯಾಗಿ ವರದಕ್ಷಿಣೆ ವಿಚಾರ ಏನಾದರೂ ಒಂದಿಷ್ಟು ಅಂದ್ರೆ ಸೀಕ್ರೆಟ್ ಆಗಿ ಬರೆದಿಟ್ಟಿದ್ದಾರಾ, ಲ್ಯಾಪ್ಟಾಪ್ನಲ್ಲಿ ಆಗಿರ್ಬೋದು, ತನ್ನ ಮೊಬೈಲ್ನಲ್ಲಿ ಆಗಿರ್ಬೋದು, ಒಂದಿಷ್ಟು ಎಲ್ಲವೂ ಕೂಡ ತನಿಖೆ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಕೃತಿಕಾಳ ಮೊಬೈಲ್ನಲ್ಲಿ ಏನಾದರೂ ರೆಕಾರ್ಡಿಂಗ್ಸ್ ಇದೆಯಾ ಅನ್ನುವಂಥದ್ದು ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡುವಂಥ ಕೆಲಸ ಆಗ್ತಾ ಇದೆ. ಮಹೇಂದ್ರ ಕೃತಿಕಾ ಮಧ್ಯೆ ವೈಮನಸ್ಸು ಇತ್ತ, ಜಗಳ ಮಾಡ್ತಾ ಇದ್ರ, ಈ ರೀತಿ ಆದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಗಂಡ ಹೆಂಡತಿ ಅಂದಮೇಲೆ ಒಂದಿಷ್ಟು ಜಗಳಗಳು ಸಹಜವಾಗಿ ಆಗ್ತಾ ಇರುತ್ತೆ. ಆದ್ರೆ ಆ ಒಂದು ಉದಾಹರಣೆ ಇದೆ ಅಲ್ಲ, ಒಂದು ಗಾದೆ ಮಾತೇ ಇದೆ, ಯಾಕಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅನ್ನುವಂಥದ್ದು. ಸೊ ಅದೂ ಕೂಡ ನಡೀತಾ ಇತ್ತಾ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂದ್ರೆ ವೈಮನಸ್ಸು ಏನಾದ್ರೂ ಇತ್ತಾ, ನಾನು ಸುಮ್ಮನೆ ಮದುವೆ ಆಗ್ಬಿಟ್ಟೆ, ನಾನು ಬೇರೆಯವ್ರನ್ನ ಮದುವೆ ಆಗ್ಬೇಕಾಗಿತ್ತು, ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಇತ್ತೀಚಿನ ನವ ದಂಪತಿಗಳಲ್ಲಿ ಒಂದಿಷ್ಟು ಮೂಡ್ತಾ ಇರುವಂಥ ಒಂದು ಮಾತುಗಳು. ಸೊ ಅದು ಕೂಡ ಆಗ್ತಾ ಇತ್ತಾ ಅನ್ನುವಂಥ ಒಂದು ಪ್ರಶ್ನೆ. ಸೊ ಹಲವು ವಿಚಾರಗಳ ಮೇಲೆ ಕಣ್ಣಿಟ್ಟಿರುವಂಥ ಮಾರತಹಳ್ಳಿ ಪೊಲೀಸರು ಮನೆ ಸಿಸಿಟಿವಿ ಪರಿಶೀಲನೆ ಮಾಡಲು ಒಂದು ಕಡೆ ಪೊಲೀಸರು ತಯಾರಿ ಕೂಡ ನಡೆಸಿದ್ದಾರೆ. ಡಿವಿಆರ್ ವಶಕ್ಕೆ ಪಡೆದು ತನಿಖೆ ಕೂಡ ಮಾಡ್ತಾ ಇರುವಂಥ ಪೊಲೀಸರು ಆ ಇಬ್ಬರ ಚಲನವಲನಗಳ ಬಗ್ಗೆಯೂ ಕೂಡ ಪೊಲೀಸರು ಹುಡುಕಾಟ. ಅಂತಂದ್ರೆ ಮಹೇಂದ್ರ ರೆಡ್ಡಿ ಆ ದಿನ ಬೆಳಗಾದ್ರೆ ಎಲ್ಲಿ ಹೋಗ್ತಾ ಇದ್ದ, ಏನ್ ಮಾಡ್ತಾ ಇದ್ದ, ಯಾರನ್ನ ಮೀಟ್ ಆಗ್ತಾ ಇದ್ದ, ಎಷ್ಟು ಗಂಟೆಗೆ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆ ಮನೆಯಿಂದ ಹೊರಡ್ತಾ ಇದ್ದ, ಸೊ ವಾಕಿಂಗ್ ಹೋಗುವಂತ ಸಂದರ್ಭದಲ್ಲಿ ಯಾರನ್ನ ಮೀಟ್ ಆಗ್ತಾ ಇದ್ದ. ಸೊ ಕೃತಿಕಾಳ ಸೇಮ್ ಸೇಮ್ ಟು ಸೇಮ್ ಕೃತಿಕಾಳು ಎಷ್ಟು ಗಂಟೆಗೆ ಮನೆ ಹೋಗ್ತಾ ಇದ್ರು, ಬರ್ತಾ ಇದ್ರು, ಯಾರ ಮನೆಗೆ ಬರ್ತಾ ಇದ್ರು, ಅದೆಲ್ಲವೂ ಕೂಡ ಅವರ ಚಲನವಲನಗಳನ್ನ ಸಂಪೂರ್ಣವಾಗಿ ಪೊಲೀಸರು ಹುಡುಕಾಟವನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ಮುನಿರೆಡ್ಡಿ ಹೇಳಿಕೆಯನ್ನ ಸಹ ಒಂದ್ ಕಡೆ ಸಹಾಯ ಪಡೆದಿರುವಂತಹ ಪೊಲೀಸ್ ಅಧಿಕಾರಿಗಳು ಮುನಿರೆಡ್ಡಿ ಅವರು ಕೂಡ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃತಿಕಾ ಸ್ನೇಹಿತರನ್ನ ಕೂಡ ಸಹ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡುವ ಚಿಂತನೆ ಕೂಡ ನಡೆದಿದೆ ಅಂತೆ. ಇನ್ನು ಡಾಕ್ಟರ್ ಕೃತಿಕಾ ರೆಡ್ಡಿ ಯಾರ ಒಂದಿಷ್ಟು ಜಪತೆ ತುಂಬಾ ಕ್ಲೋಸ್ ಆಗಿದ್ರು, ಯಾರ ಜೊತೆ ಒಂದಿಷ್ಟು ಕ್ಲೋಸ್ ಆಗಿದ್ರು, ಅದು ಕೂಡ ಒಂದು ಕಡೆ ಅದು ಒಂದಿಷ್ಟು ತನಿಖೆಯನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲವೂ ಕೂಡ ತನಿಖೆ ಆದ ನಂತರ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಹಾಗಾದ್ರೆ ಅಂದ್ರೆ, ಸಂಪೂರ್ಣವಾಗಿ ತನ್ನ ಮಗಳನ್ನ ಕಳೆದುಕೊಂಡಿರುವಂತಹ ಆ ತಂದೆ ತಾಯಿ ಆ ಇದ್ದಂಥ ಮನೆಯನ್ನ ದೇವಸ್ಥಾನಕ್ಕೆ ಒಂದ್ ಕಡೆ ಅರ್ಪಣೆ ಕೂಡ ಕೊಟ್ಟಿದ್ದಾರಂತೆ. ಒಂದ್ ಕಡೆ ಆ ನೆನಪುಗಳು ನಮಗೆ ಕಾಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಈಗ ಮತ್ತೊಂದು ಕಡೆ ಎಫ್ ಎಸ್ ಎಲ್ ವರದಿ ಬಂದ ನಂತರ ಒಂದು ಕೊಲೆ ಅಂತ ಗೊತ್ತಾಗಿದೆ. ನೋಡಿ, ಒಂದು ಈ ಸಾವು ಆದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಯಾವಾಗ ಗೊತ್ತಾಗಿದೆ ಅಂತಂದ್ರೆ ಎಫ್ ಎಸ್ ಎಲ್ ವರದಿ ಬಂದ ನಂತರ ಅದು ಕೊಲೆ ಅಂತ ಗೊತ್ತಾಗಿದೆ. ಅಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ, ಅದು ಸಹಜ ಸಾವು ಅಲ್ಲ, ಪಿತೂರಿ ಮಾಡಿ ಕೊಂದಿದ್ದು ಅಂತ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಪ್ರಮುಖವಾಗಿ ಈ ಏನಿದು ಇಂಜೆಕ್ಷನ್ ಅನ್ನ ಕೊಟ್ಟು ಸಂಪೂರ್ಣವಾಗಿ ಈ ರೀತಿಯಾದಂತಹ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಗೊತ್ತಾಗಿದೆ. ಬೆಂಗಳೂರಿನಲ್ಲಿ ಕೊಲೆ ಆದ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಆ ಒಂದಿಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಆ ಗ್ಲೂ ಗ್ಲುಕೋಸ್ ಹಾಕಿದ್ರೆ ಗುಣ ಆಗುತ್ತೆ, I V ಕೊಟ್ರೆ ಸರಿ ಹೋಗುತ್ತೆ ಅಂತ ಕಾಲಿಗೆ ಮೆಡಿಸಿನ್ ಅನ್ನ ಕೊಡ್ತಾ ಅಂತ ಕೆಲಸ ಮಾಡ್ತಾ ಇದ್ದ. I V ಕೊಟ್ರೆ ಸರಿ ಹೋಗುತ್ತೆ, ಖಾಲಿ ಕೊಡಬೇಕು ಅದನ್ನ, ಅದು ಕೊಟ್ರೆ, ಯಾಕಂದ್ರೆ ಒಂದಿಷ್ಟು ಗಮನಿಸ್ತಾ ಹೋದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಾ ಇತ್ತು ಅವಳಿಗೆ, ಪದೇ ಪದೇ ವಾಂತಿಯನ್ನ ಮಾಡ್ತಾ ಇದ್ರು ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ I V ಕೊಟ್ರೆ ಸರಿ ಹೋಗುತ್ತೆ ಅಂತ ಕಾಲಿಗೆ ಮೆಡಿಸಿನ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮರಣೋತ್ತರ ಪರೀಕ್ಷೆಗೂ ಕೂಡ ಬೇಡ ಅಂತ ಹಠ ಹಿಡಿದಿದ್ದಂತೆ. ಯಾವುದೇ ಕಾರಣಕ್ಕೂ ಮರಣೋತ್ತರ ಪರೀಕ್ಷೆ ಬೇಡ, ಯಾಕಂದ್ರೆ ಸಹಜ ಸಾವಾಗ್ಬಿಟ್ಟಿದೆ, ಅದೇನಾಗಿದೆ ಗೊತ್ತಿಲ್ಲ, ಬೇಡ, ಸುಮ್ಮನೆ ಯಾಕೆ ಮಾಡೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಈಗ ಮತ್ತೊಬ್ಬ ಮಗಳ ಅಳಿಯ ಒಪ್ಲಿಲ್ಲ. ನಂತರ ಒಂದ್ ಕಡೆ ಯು ಡಿ ಆರ್ ದಾಖಲಾಗುತ್ತೆ. ಬೆಂಗಳೂರಿನಲ್ಲಿ ಕೊಲೆ ಆದಂತ ಕೃತಿಕಾಳ ತಂದೆ ಮುನಿರೆಡ್ಡಿ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ನೋಡಿ ಗಮನಿಸಬೇಕಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಮಹೇಂದ್ರ ರೆಡ್ಡಿ ಹೇಳ್ತಾ ಇದ್ದಂತೆ, ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ಮಾಡಕ್ ಹೋಗಬೇಡಿ, ಯಾಕೆ ಮಾಡ್ತೀರಾ, ಸಹಜ ಸಾವಾಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೆ ಮುನಿರೆಡ್ಡಿ ಹೇಳೋ ಪ್ರಕಾರ ಮತ್ತೊಬ್ಬ ಅಳಿಯ ಇಲ್ಲ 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 ಎಫ್ ಎಸ್ ಎಲ್ ಅಥವಾ ಇಲ್ಲ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಆಗ್ಲೇಬೇಕು, ಏನಾಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಮತ್ತೊಬ್ಬ ಅಳಿಯ ಏನ್ ಮಾಡ್ಬಿಡ್ತಾನೆ, ಯು ಡಿ ಆರ್ ದಾಖಲು ಮಾಡ್ಬಿಡ್ತಾರೆ. ಸೊ ಬೆಂಗಳೂರಿನಲ್ಲಿ ಕೊಲೆ ಆದಂಥ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಹೇಳಿರುವ ಪ್ರಕಾರ ಸಂಪೂರ್ಣವಾದಂಥ ಇಷ್ಟೆಲ್ಲವೂ ಕೂಡ ಇಲ್ಲಿ ಆಗಿದೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಅದ್ದೂರಿಯಾಗಿ ನಡೆದಿತ್ತು ಕೃತಿಕಾ ಮಹೇಂದ್ರ ವಿವಾಹ. ಬಹಳ ಅದ್ಭುತವಾಗಿ ಬಹಳ ಅದ್ದೂರಿಯಾಗಿ ಮಾಡ್ಕೊಂಡಿದ್ರು. ಎರಡೂ ಕುಟುಂಬಗಳು ಸಮ್ಮಿಲನ, ಎಲ್ಲರೂ ಕೂಡ ಭಾಗಿಯಾಗಿ ಬಹಳ ಅದ್ದೂರಿಯಾಗಿ ಮಗಳ ಮದುವೆಯನ್ನ ಮಾಡಿಕೊಟ್ಟಿದ್ರು. ಅದ್ದೂರಿಯಾಗಿ ನಡೆದಿತ್ತು ಕೃತಿಕಾ ಮಹೇಂದ್ರ ವಿವಾಹ. ಕಾಶ್ಮೀರದಲ್ಲಿ ನಡೆದಿತ್ತು ರೀ ಜೋಡಿಯ ಪ್ರೀ ವೆಡ್ಡಿಂಗ್ ಶೂಟು, ಇಲ್ಲೆಲ್ಲೂ ಕೂಡ ಅಲ್ಲ, ಕಾಶ್ಮೀರದಲ್ಲಿ ನಡೆಸಿದ್ರು. ನೋಡಿ, ಕಾಶ್ಮೀರದ ಆರು ಸ್ಥಳದಲ್ಲಿ ಭರ್ಜರಿಯಾಗಿ ಶೂಟ್ ಆಗಿತ್ತು. ಎರಡ್ ಸಾವಿರ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ದಂಪತಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರು. ಎರಡ್ ಸಾವಿರ ಇಪ್ಪತ್ನಾಲ್ಕು ಮೇ ಇಪ್ಪತ್ತಾರರಂದು ಡಾಕ್ಟರ್ ಮಹೇಂದ್ರ ಕೃತಿಕಾ ವಿವಾಹ ಆಗಿತ್ತು. ಬಹಳ ಅದ್ಭುತವಾಗಿ ಕಾಶ್ಮೀರಕ್ಕೆ ಹೋಗಿ ನೋಡಿ, ಅದು ಯಾವುದೋ ಒಂದು ಸಿನಿಮಾ ಇದೆಯಲ್ಲ, ಕಾಶ್ಮೀರ ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಲ್ಲೇ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ ಅನ್ನುವಂಥದ್ದು. ಅಲ್ಲಿ ಗಂಡ ಪ್ಲಾನ್ ಮಾಡ್ಕೊಳ್ಳುವಂಥದ್ದು, ಹೆಂಡತಿ ಪ್ಲಾನ್ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಒಂದು ಸಹಜವಾಗಿ ನಾವು ಗಮನಿಸಿರ್ತೀವಿ. ಆದರೆ ಕಾಶ್ಮೀರದಲ್ಲಿ ಆರು ಸ್ಪಾಟ್ಗಳಲ್ಲಿ ಒಂದು ಕಡೆ ಭರ್ಜರಿಯಾಗಿ ಶೂಟ್ ಮಾಡ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ದಂಪತಿ ಒಂದ್ ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತಾರರಂದು ಡಾಕ್ಟರ್ ಮಹೇಂದ್ರ ಕೃತಿಕಾ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಇವರ ಇವರ ಅಂತಂದ್ರೆ ಮಹೇಂದ್ರನ ಬಣ್ಣ ಹೆಂಗ್ ಚೇಂಜ್ ಆಗ್ಬಿಡುತ್ತೆ ಅಂತಂದ್ರೆ, ಕಿಲ್ಲರ್ ಡಾಕ್ಟರ್ ಇವನು, ಕಿಲ್ಲರ್ ಡಾಕ್ಟ್ರು ಯಾರ್ದೋ ಜೀವನ ಹಾಳು ಮಾಡ್ಬೇಕು ಅಂತಾನೆ ಬಂದ್ಬಿಟ್ಟಿದ್ದ ಅನ್ಕೋತೀನಿ ಆ ಬಾಳಲ್ಲಿ. ಬೇರೆ ಕೃತಿಕಾ ಪಾಪ ಅಮಾಯಕಿ ನೋಡಿ, ಇಂಥವನನ್ನ ನಂಬಿ ಇಡೀ ತನ್ನ ಸರ್ವಸ್ವವನ್ನ, ಇಡೀ ತನ್ನ ಮನೆಯನ್ನ ಬಿಟ್ಟು ಇವನೇ ನನ್ನ ಸರ್ವಸ್ವ, ಇವನೇ ನನ್ನ ಗಂಡ, ಇವನೇ ನನ್ನ ಏಳು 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 ಜನ್ಮಕ್ಕೂ ಇವನೇ ನನ್ನ ಪತಿ ಆಗಬೇಕು ಅಂತ ಅದೆಷ್ಟೋ ಕನಸನ್ನ ಕಂಡಿರುವಂತ ಕೃತಿಕಾ. ಆದರೆ ಗಂಡ ಮಾತ್ರ ಬೇರೆ ರೀತಿಯ ಲೋಕದಲ್ಲೇ ಇದ್ದ ಅಂತ ಅನ್ಕೋತೀನಿ. ಎಸ್, ಇನ್ನು ಡಾಕ್ಟರ್ ಕೃತಿಕಾ ರೆಡ್ಡಿ ವಾಸವಿದ್ದ ಮನೆ ದೇವಸ್ಥಾನಕ್ಕೆ ದಾನ ಮಾಡಲಾಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಗಮನಿಸ್ತಾ ಇದ್ದೀವಿ. ಆ ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮನೆ ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ದಾನವನ್ನ ಮಾಡಿದ್ದಾರೆ. ಇಸ್ಕಾನ್ ಟೆಂಪಲ್ ಒಂದ್ ಕಡೆ ದೇವಸ್ಥಾನಕ್ಕೆ ಮನೆ ದಾನವನ್ನ ಮಾಡಿದ್ದಾರೆ ಕೃತಿಕಾ ತಂದೆ. ಮಾರತಹಳ್ಳಿಯ ಮೃತ್ಯ ಕೃತಿಕಾ ಅವರ ರೆಡ್ಡಿ ಇದ್ದಂತ ಮನೆ, ಏನಂದ್ರೆ ಕೃತಿಕಾ ರೆಡ್ಡಿ ಇದ್ದಂತ ವಾಸವಾಗಿದ್ದಂತ ಮನೆ ಇದೀಗ ದಾನ ಆಗಿದೆ. ಕೊಲೆ ಆದಂತ ಕೃತಿಕಾ ತಂದೆ ಮುನಿರೆಡ್ಡಿಯಿಂದ ಮನೆ ದಾನವನ್ನ ಮಾಡಿರುವಂತ, ಯಾಕಂದ್ರೆ ಮಗಳ ನೆನಪು ಕಾಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಆ ಮನೆ ಏನಾದ್ರೂ ಇದ್ರೆ ಪದೇ ಪದೇ ಆ ಮನೆಯನ್ನ ನಾವು ನೋಡ್ಬೇಕಾಗುತ್ತೆ, ನನ್ನ ಮಗಳು ನನಗೆ ನೆನಪಿಗೆ ಬಂದ್ಬಿಡ್ತಾಳೆ, ಸೊ ಅದಕ್ಕೋಸ್ಕರ ಬೇಡವೇ ಬೇಡ, ಆ ಮನೆಯನ್ನ ದೇವಸ್ಥಾನಕ್ಕೆ ಅರ್ಪಿಸ್ಬಿಡೋಣ. ಸೊ ನಮ್ಮ ಕಡೆಯಿಂದ ಒಂದು ಕಡೆ ತಪ್ಪಾಗಿ ಹೋಗ್ಬಿಟ್ಟಿದೆ, ಇಂಥವನನ್ನ ಯಾವುದೇ ಕಾರಣಕ್ಕೂ ನಾವು ಮದುವೆ ಮಾಡಿ ಕೊಡಬಾರ್ದಾಗಿತ್ರಿ, ಇದ್ದಂಥ ಒಬ್ಬ ಮಗಳನ್ನ ನಾವು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ಬಹಳ ಮುದ್ದಾಗಿ ನನ್ನ ಮಗಳನ್ನ ಸಾಕಿದೆ, ಆದರೆ ಇಂಥ ಆ ಕೊಲೆಗಾರರನ್ನ ನಾನು ಕೊಟ್ಬಿಟ್ಟು ನನ್ನ ಮಗಳನ್ನ ನಾನೇ ಆ ಕೊಲೆ ಮಾಡಿಸುವಂಥ ರೀತಿ ಆಗೋಗ್ಬಿಡ್ತು ಅಂತ ತಂದೆ ತಾಯಿಗಳು ಒಂದಿಷ್ಟು ಅಳನ್ನು ತೋಡ್ಕೊಳ್ತಾ ಇರ್ತಾರೆ. ಸಹಜವಾಗಿ ಎಂಥ ಕುಟುಂಬಕ್ಕೆ ನಾವು ಮನೆ ಕೊಡ್ ಮಗಳನ್ನ ಕೊಟ್ಬಿಟ್ವಿ, ನನ್ನ ಮಗಳು ಚೆನ್ನಾಗಿರ್ತಾಳೆ, ನೂರು ವರ್ಷಗಳ ಕಾಲ ಸುಖವಾಗಿರ್ತಾಳೆ ಅಂತ ನಾವು ಅನ್ಕೊಂಡಿದ್ವಿ, ಆದ್ರೆ ಮದುವೆ ಆದ ಒಂದೂವರೆ ವರ್ಷಗಳಲ್ಲಿ ಈ ರೀತಿಯಾದಂಥ ಒಂದು ಘಟನೆ ಬೆಳಕಿಗೆ ಬರುತ್ತೆ ಅಂತಂದ್ರೆ ಎಂಥ ಪರಿಸ್ಥಿತಿ ರೀ, ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾರನ್ನು ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಬೇರೆಯವರು ಯಾರಾದರೂ ಇದ್ರೆ ಬೇರೆ ಇದ್ರೆ ಹೇಳ್ಬಿಡಿ, ಸುಮ್ ಸುಮ್ಮನೆ ಬೇರೆಯವರ ಜೀವನವನ್ನು ಹಾಳು ಮಾಡಕ್ ಹೋಗಬೇಡಿ. ಈ ಮಹೇಂದ್ರ ರೆಡ್ಡಿ ಮಾಡಿದಂಥ ಒಂದು ಕೆಲಸದಿಂದಾಗಿ ಈಗ ಸಾಕಷ್ಟು ನವ ದಂಪತಿಗಳಲ್ಲೂ ಕೂಡ ಒಂದಿಷ್ಟು ಮೈಂಡಲ್ಲಿ ಬೇರೆ ಬೇರೆನೇ ರೀತಿಯಾದಂಥ ಓಡ್ತಾ ಇರುತ್ತೆ. ಏನಪ್ಪಾ ಏನ್ ಕತೆ ನೋಡು, ನನ್ನ ಪ್ರೀತಿಗೆ ಅಕ್ರಮ ಸಂಬಂಧ ಯಾಕೆ, ಹಾಗಾದ್ರೆ ಮದುವೆ ಆಗೋದಾದ್ರೂ ಯಾಕೆ? ಒಂದು ಕಡೆ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಮಗಳ ನೆನಪು ಕಾಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾದಂಥ ಒಂದಿಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು, ಮಗಳ ನೆನಪು ಕಾಡುತ್ತೆ ರೀ, ಹಾಗಾಗಿ ಮನೆನೇ ಬೇಡ ನನಗೆ. ಬಹಳ ಅದ್ದೂರಿಯಾಗಿ ಮನೆ ಮದುವೆ ಮಾಡಿದ್ರು. ಪ್ರೀ ವೆಡ್ಡಿಂಗ್ ಶೂಟ್ಗೆ ಕಾಶ್ಮೀರ್ಗೆಲ್ಲವೂ ಕೂಡ ಹೋಗ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ. ಆರಾರು ಸ್ಪಾಟ್ಗಳಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಆದ ನಂತರ ಗಂಡ ಮಾಡಿದ್ದೇನ್ರಿ ಈ ರೀತಿಯಾಗಿ ಅಮಾಯಕ ಒಂದು ಕಡೆ ಕೃತಿಕಾ, ತಾನೂ ಕೂಡ ಡಾಕ್ಟ್ರು, ಗಂಡ ಕೂಡ ಡಾಕ್ಟ್ರು, ಬೇರೆಯವರ ಜೀವನವನ್ನು ಉಳಿಸ್ಬೇಕಾಗಿರುವಂಥದ್ದು, ಬೇರೆಯವರ ಜೀವ ಉಳಿಸ್ಬೇಕಾದವರು ತಮ್ಮ ತಮ್ಮ ಜೀವವನ್ನ ನೋಡಿ. ಕೃತಿಕಾ ಅವರಿಗೆ ಒಂದಿಷ್ಟು ಗೊತ್ತಾಗ್ಲಿಲ್ವಾ ನನ್ನ ಗಂಡ ಏನ್ ಮಾಡ್ತಾ ಇದ್ದಾನೆ, ಏನ್ ಕತೆ, ನನ್ನ ಗಂಡ ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಅಂತ ಒಂದು ಕೂಡ ಅನುಮಾನ ಬರಲಿಲ್ವಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ ಟಿವಿ.